ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ದೇಶದ ಎರಡನೇ ಅತಿ ದೊಡ್ಡ ಸೇತುವೆ ಎಂದೇ ಖ್ಯಾತಿ ಪಡೆದಿರುವ ಸಿಗಂದೂರು ಸೇತುವೆ ಲೋಕಾರ್ಪಣೆಯ ನಂತರ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾದ ಬೆನ್ನಲ್ಲೇ ಮಲೆನಾಡಿನ ಸಾಂಸ್ಕೃತಿಕ ನಗರಿ ಎಂದೇ ಹೆಸರುವಾಸಿಯಾಗಿರುವ ಸಾಗರವನ್ನು ಜಿಲ್ಲೆಯಾಗಿ ರಚನೆ ಮಾಡಬೇಕು ಎಂಬ ಕೂಗು ಕೇಳಿಬಂದಿದೆ. ಶಿವಮೊಗ್ಗ ಜಿಲ್ಲೆಯಿಂದ ಸಾಗರ ತಾಲೂಕನ್ನು ಬೇರ್ಪಡಿಸಿ ಹೊಸ ಜಿಲ್ಲೆಯನ್ನಾಗಿ ರಚನೆ ಮಾಡಬೇಕು ಎನ್ನುವ ಆಗ್ರಹವಾಗಿದೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕನ್ನು ಜಿಲ್ಲೆಯಾಗಿ ಮಾಡಬೇಕೆನ್ನುವ ಆಗ್ರಹ ಇಂದು ನಿನ್ನೆದಲ್ಲ. 1997ರಲ್ಲಿ ಮುಖ್ಯಮಂತ್ರಿಯಾಗಿದ್ದ JH Patil ರವರು ಕೂಡ ಎಲ್ಲಿ ಸಹಾಯಕ ಕಮಿಷನರ್ ಕಚೇರಿ ಇದೆಯೋ ಅದನ್ನೇ ಜಿಲ್ಲಾ ಕೇಂದ್ರವಾಗಿ ಮಾಡುವ ಭರವಸೆ ನೀಡಿದರು. ಸಾಗರದಲ್ಲೇ ಜಿಲ್ಲಾ ಮಟ್ಟದ ಎಸಿ ಕಚೇರಿ, ಎಲ್ಲ ಸರ್ಕಾರಿ ಕಚೇರಿ, ಪ್ರವಾಸಿ ತಾಣಗಳು ಇದೆ. ಅದರಲ್ಲೂ ಐತಿಹಾಸಿಕ ಸಿಗಂದೂರು ಸೇತುವೆ ಲೋಕಾರ್ಪಣೆಗೊಂಡ ನಂತರ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿದೆ. ಜಿಲ್ಲೆಯ ಭೌಗೋಳಿಕ ಲಕ್ಷಣ ನೋಡಿದರೆ ಸಾಗರ ತಾಲೂಕು ಅಗ್ರಸ್ಥಾನದಲ್ಲಿದೆ. ಜಿಲ್ಲೆಯ 262 ಗ್ರಾಮಗಳಲ್ಲಿ ಸಾಗರ ಹೊಸನಗರ ಅವಳಿ ಕ್ಷೇತ್ರವಾಗಿದ್ದು 65 ಗ್ರಾಮಗಳನ್ನು ಹೊಂದುವ ಮೂಲಕ ಅತಿ ದೊಡ್ಡ ವಿಸ್ತರಣೆ ಹೊಂದಿರುವ ತಾಲೂಕು ಸಾಗರ. ಸರ್ಕಾರಿ ಕೆಲಸ ಆಗಬೇಕಿದ್ದರೆ ಸಾಗರ ತಾಲೂಕಿನ ಗ್ರಾಮೀಣ ಭಾಗದವರು 100ರಿಂದ 200 ಕಿಲೋಮೀಟರ್ ದೂರದ ಶಿವಮೊಗ್ಗ ಜಿಲ್ಲಾ ಅಧಿಕಾರಿ ಕಚೇರಿಗೆ ತೆರಳಬೇಕು. ಹೀಗಾಗಿ ಸಾಗರ ಜಿಲ್ಲೆಯಾಗಬೇಕು ಎನ್ನುವ ಸ್ಥಳೀಯರ ಆಗ್ರಹವಾಗಿದೆ.
ಆತ್ಮೀಯರೇ ನಮಸ್ಕಾರ. ಸಾಗರವನ್ನ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ಸ್ನೇಹಿತರು ಏನು ಸುದ್ದಿ ಮನೆ ಇರ್ಬೋದು, ನಮ್ಮ ಜಮೀಲ್ ಅವರು ತುಂಬ ಪ್ರಯತ್ನ ಮತ್ತು ಹೋರಾಟವನ್ನು ಮಾಡ್ತಿರೋದು ಸ್ವಾಗತವಾದಂಥ ನಿರ್ಧಾರ ಮತ್ತು ನಮ್ಮ ರೈತ ಸಂಘದವರಿಗೆ ಬೆಂಬಲವನ್ನು ಕೊಡ್ತೇವೆ. ಸಾಗರ ಒಂದು ಅತ್ಯಂತ ಭೌಗೋಳಿಕ ವಿಸ್ತೀರ್ಣವಾದಂಥ ಪ್ರದೇಶ, ಅದರ ಜೊತೆಗೆ ಪ್ರವಾಸಿ ತಾಣಗಳನ್ನು ಹೊಂದಿರುವಂಥ ಕ್ಷೇತ್ರ. ಅದು ಎಲ್ಲಕ್ಕಿಂತ ಹೆಚ್ಚಾಗಿ ಉಪವಿಭಾಗ ಅಧಿಕಾರಿಗಳ ಕಚೇರಿಯನ್ನು ಒಳಗೊಂಡಿರುವಂಥ ಒಂದು ದೊಡ್ಡ ಕ್ಷೇತ್ರ ಮತ್ತು ನಗರಸಭೆ ಕಾರ್ಯಾಲಯವನ್ನು ಹೊಂದಿರುತ್ತದೆ. ಜೋಗ ವಿಶ್ವವಿಖ್ಯಾತ ಜೋಗ ಜಲಪಾತ, ಕೆಳದಿ ಸಾಂಸ್ಕೃತಿಕ ನಗರವಾದ ಕೆಳದಿ ಇದೆ, ಕೆಳದಿ ಪ್ರವಾಸಿ ತಾಣ ಹೊಂದಿರುತ್ತದೆ. ಇಕ್ಕೇರಿಯ ಪ್ರವಾಸಿ ತಾಣಗಳಲ್ಲಿ ಒಂದಾದ ಇಕ್ಕೇರಿ ಇದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಸಿಗಂದೂರು ಇತ್ತೀಚೆಗೆ ದೇಶದಲ್ಲಿ ಎರಡನೇ ತೂಗು ಸೇತುವೆಯನ್ನು ಇವತ್ತು ತನ್ನ ಹಿರಿಮೆ, ನನ್ನ ಗರಿಮೆಯನ್ನು ಇವತ್ತು ಹೊಂದಿರುತ್ತದೆ. ಇವೆಲ್ಲ ಒಂದು ಕ್ರೋಢೀಕರಿಸಿ ಸಾಗರವನ್ನ ಒಂದು ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ನಾವು ಈ ಒಂದು ವಾಹಿನಿ ಮೂಲಕ ಒತ್ತಡವನ್ನು ಹಾಕ್ತಿದ್ದೀವಿ ಸ್ನೇಹಿತರೆ.
ಸಾಗರವನ್ನು ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು ಅಂತ ಆಗ್ರಹಿಸಿ ಹೇಳಿಕೆ ಕೊಡ್ತಾ ಇರೋದು. ಕಾರಣ ಏನಪ್ಪ ಅಂದರೆ, ಹಿಂದೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ BS ಯಡಿಯೂರಪ್ಪನವರು ಶಿಕಾರಿಪುರವನ್ನು ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು ಅಂತ ಇದ್ರು. ನಾವು ಅದರ ವಿರುದ್ಧ ಮಾನ್ಯ ನಾಡಿಸೋಜ ಅವರ ಮುಂದಾಳತ್ವದಲ್ಲಿ ಒಂದು ಹೋರಾಟವನ್ನು ಮಾಡಿದ್ವಿ. ಅಂದರೆ ಅಲ್ಲಿ ಮಾಡಬಾರ್ದು ಅಂತಲ್ಲ, ಬಟ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಉಪವಿಭಾಗ ಕೇಂದ್ರ ಬಹಳ ದೊಡ್ಡದು ನಮ್ಮ ಸಾಗರ, ಬಹಳ ವರ್ಷ ಇದೆ, ಹೈವೇ ಇದೆ, ರೈಲ್ವೆ ಇದೆ, ಎಲ್ಲ ಇದೆ.
ಭೌಗೋಳಿಕವಾಗಿ ಬಹಳ ದೊಡ್ಡದಿದೆ. ಆದ್ದರಿಂದ ಸಾಂಸ್ಕೃತಿಕ ನಗರವೂ ಹೌದು, ಸಾಕಷ್ಟು ಪ್ರವಾಸಿಗರು ಬಂದು ಹೋಗತಕ್ಕಂಥ ಪ್ರವಾಸಿ ತಾಣಗಳಿದೆ. ಮುಂದೆ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಜಿಲ್ಲೆಯನ್ನು ವಿಂಗಡಿಸುವ ಕಾರ್ಯಕ್ಕೆ ಕೈ ಹಾಕಿದ್ದಾರೆ ಕೆಲವೊಂದು ಜಿಲ್ಲೆಗಳದು. ಅದರಲ್ಲಿ ನಮ್ಮ ಸಾಗರವನ್ನು ಜಿಲ್ಲೆಯನ್ನಾಗಿ ಮಾಡಬೇಕು ಅಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದ್ದೀನಿ.
ನಮ್ಮ ಸಾಗರ ತಾಲೂಕು ಅನೇಕ ವರ್ಷಗಳಿಂದ ಡೆವಲಪ್ಮೆಂಟ್ ಆಗ್ತಾ ಇದೆ. ಇನ್ನೂ ಹೆಚ್ಚು ಡೆವಲಪ್ಮೆಂಟ್ ಆಗುವಂಥ ಎಲ್ಲ ಲಕ್ಷಣಗಳು ಇದೆ. ಮತ್ತು ನಮಗೆ ಉಪವಿಭಾಗೀಯ AC ಸಾಹೇಬರು ಏನು ಇಲ್ಲಿದ್ದಾರೆ, ನಮ್ಮ ಸಾಗರ 4 ತಾಲೂಕಿಗೆ ಇದು ಡಿವಿಷನ್ ಆಗಿದೆ. ಶಿವಮೊಗ್ಗ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳೆದ್ರಿಂದ ಇನ್ನೊಂದು ಜಿಲ್ಲೆ ಮಾಡುವ ಅವಕಾಶ ಇದೆ. ಅಂಥ ಅವಕಾಶವನ್ನು ನಮ್ಮ ಸಾಗರಕ್ಕೆ ಜಿಲ್ಲೆಯನ್ನಾಗಿ ಮಾಡಬೇಕು. ಯಾಕಂದ್ರೆ ಸಾಗರ ಸೆಂಟ್ರಲ್ ಪ್ಲೇಸ್ ಆಗುತ್ತೆ, ಇಲ್ಲಿಯ ಜನರಿಗೆ ಅನುಕೂಲ ಆಗುತ್ತೆ. ಮತ್ತೆಲ್ಲ ಸರ್ಕಾರಿ ನೌಕರರು ಎಲ್ಲೇ ನೌಕರಿ ಮಾಡಿದರೂ ಸಾಗರದಲ್ಲೇ ಅವರು ವಾಸಸ್ಥಳ ಮಾಡಿಕೊಂಡು, ಯಾಕಂದರೆ ಸಾಗರ ಅಂತ ಒಂದು ಸಮೃದ್ಧಿಯ ನೆಲ, ಶಾಂತಿಯ ಸಾಗರ. ಇವತ್ತು ಸಿಗಂದೂರು ಸೇತುವೆ ಆಗಿದೆ. ಇವತ್ತು ಎಷ್ಟೊತ್ತಿಗೂ ಜನ ಸಾಗರಕ್ಕೆ ಬಂದು ಹೋಗೋಕೆ ಯಾವುದೇ ಅಡೆತಡೆ ಇಲ್ಲ. ಆ ಕಾರಣಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಒತ್ತಾಯ ಮಾಡ್ತೀನಿ, ಸಾಗರವನ್ನೇ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತೇಳಿ ಜನರ ಪರವಾಗಿ, ಸಾರ್ವಜನಿಕರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಯಪೂರ್ವಕ ಒತ್ತಾಯವನ್ನು ಮಾಡ್ತೇನೆ.
ಸಾಗರ ಇದೆಯಲ್ಲ, ಇದನ್ನು ಒಂದು ವಿಭಾಗೀಯ ಕೇಂದ್ರ ಕೂಡ ಹೌದಿದು. ಹಾಗೆ ಸಾಕಷ್ಟು ಮಲೆನಾಡಿನ ಒಂದು ಕೇಂದ್ರ ಬಿಂದು ಕೂಡ ಹೌದು. ಮತ್ತು ಸಾಕಷ್ಟು ಟೂರಿಸಂ ಕೇಂದ್ರಗಳಿದ್ದಾವೆ ಇಲ್ಲಿ. ಜೋಗ್ ಫಾಲ್ಸ್ ಇದೆ, ಜಗದ್ವಿಖ್ಯಾತ ಜೋಗ್ ಫಾಲ್ಸ್ ಇದೆ, ಹಾಗೆ ಸಿಗಂದೂರು ಇದೆ, ಈ ಆಮೇಲೆ ಕೆಳದಿ ಇಕ್ಕೇರಿ ಅಂತ ಐತಿಹಾಸಿಕ ಪ್ರದೇಶ, ಇವೆಲ್ಲವೂ ಕೂಡ. ಹಾಗೆಯೇ ಸಾಕಷ್ಟು ಕಚೇರಿಗಳಿದ್ದಾವೆ, ಸರ್ಕಾರಿ ಕಚೇರಿಗಳು ಇಲ್ಲಿದ್ದಾವೆ. ಒಂದು ಅಗತ್ಯವಾಗಿ ಇದನ್ನು ಜಿಲ್ಲಾ ಕೇಂದ್ರವನ್ನಾಗಿ ಮಾಡೋದಕ್ಕೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಅಂತ ನಾವೇನು ಹೇಳ್ತೀವಿ, ಆ ಥರದ ಎಲ್ಲ ಒಂದು ಪ್ಲ್ಯಾನ್ಡ್ ಆಗಿರೋಂಥ ಒಂದು ಇದು ಸಿಟಿ ಕೂಡ. ಆದ್ದರಿಂದ ನಮ್ಮ ಸಾಗರ ಮತ್ತು ಹೊಸನಗರ ಎರಡು ಕ್ಷೇತ್ರ ಒಟ್ಟಿಗೆ ಬರೋದ್ರಿಂದ ಸುಮಾರು 65 ಗ್ರಾಮ ಪಂಚಾಯತಿಗಳು ಇರೋದು, ದೊಡ್ಡ ಒಂದು ಜನಸಂಖ್ಯೆ ಕೂಡ ಇದೆ. ಆದ್ದರಿಂದ ಇದನ್ನು ಜಿಲ್ಲಾ ಕೇಂದ್ರವಾಗಿ ಮಾಡಬೇಕು ಅಂತ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷನಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಸಾಗರ ಜಿಲ್ಲಾ ಕೇಂದ್ರವಾಗಿ ಮಾಡಬೇಕು ಅನ್ನೋ ಬೇಡಿಕೆ ಈಗ ಬಹಳ ಹಿಂದಿಂದನೂ ಇದೆ. ಅದಕ್ಕಾದ ಒಂದು ಯಾವುದೋ ಒಂದು ಸಂಘಟನೆ ಕೂಡ ಹುಟ್ಟಿತ್ತು. ಅವರ ಮುಖಾಂತರ ಹಲವಾರು ಬಾರಿ ಸರ್ಕಾರಕ್ಕೆ ಮನವಿ ಹೋಗಿದೆ. ಈಗ ಮತ್ತೊಮ್ಮೆ ಆ ಕೂಗು ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ಸಾಗರ ಭೌಗೋಳಿಕವಾಗಿ ಬಹಳ ವಿಸ್ತೀರ್ಣವಾಗಿ ಇರ್ತಕ್ಕಂತ ಪ್ರದೇಶ ಮತ್ತೆ ಸಾಂಸ್ಕೃತಿಕ ಕ್ಷೇತ್ರ ಕೂಡ.
ಸಾಗರ ಪ್ರವಾಸೋದ್ಯಮದ ಕ್ಷೇತ್ರ ಕೂಡ ಹೌದು. ಪ್ರವಾಸೋದ್ಯಮ ಇಲ್ಲಿ ಇವತ್ತು ಇತ್ತೀಚೆಗೆ ಉದ್ಘಾಟನೆ ಆಗಿರ್ತಕ್ಕಂಥ ಸಿಗಂದೂರು ದೇಶದಲ್ಲೇ ಅತಿ ಉದ್ದದ ಎರಡನೇ ಸೇತುವೆ ಕೇಬಲ್ ಬ್ರಿಡ್ಜ್ ಆಗಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಹಾಗೆ ನಮ್ಮ ಜೋಗ್ ಜಲಪಾತ ಅದನ್ನು ಕೂಡ ನೂರಾರು ಕೋಟಿ ಅನುದಾನದಲ್ಲಿ ಅದನ್ನ ಏನು ಡೆವಲಪ್ ಮಾಡ್ತಾ ಇದ್ದಾರೆ ಪ್ರವಾಸಿ ಕೇಂದ್ರವನ್ನಾಗಿ. ಹಾಗೆ ಇನ್ನೂ ಅನೇಕ ಇಕ್ಕೇರಿ ಇರ್ಬೋದು, ಕೆಳದಿ ಇರ್ಬೋದು, ಮತ್ತೆ ಅನೇಕ ಸಿಗಂದೂರು ಕ್ಷೇತ್ರ ಇರ್ಬೋದು, ಇವೆಲ್ಲ ಕ್ಷೇತ್ರಗಳನ್ನು ಒಳಗೊಂಡು ಬಹಳ ದೊಡ್ಡ ಪ್ರವಾಸಿ ಕೇಂದ್ರ ಕೂಡ ಹೌದು. ಮತ್ತೆ ಇವತ್ತು ಎಲ್ಲ ಅರ್ಹತೆ ಕೂಡ ಸಾಗರ ಕ್ಷೇತ್ರಕ್ಕಿದೆ. ಜಿಲ್ಲಾ ಕೇಂದ್ರವಾಗಿ ಮಾರ್ಪಾಡಾಗುವ ಎಲ್ಲ ಅರ್ಹತೆ ಇರೋದ್ರಿಂದ ನಮ್ಮೆಲ್ಲರ ಒತ್ತಾಯ ಇದೆ. ನಾವು ಈ ವಿಚಾರದಲ್ಲಿ ಯಾರೇ ಈ ಬೇಡಿಕೆ ಇಟ್ಟರು ಕೂಡ, ಬೇಡಿಕೆ ಇಟ್ಟು ಹೋರಾಟಕ್ಕೆ ಕರೆದ್ರು ಕೂಡ ನಾವು ಅವ್ರ ಜೊತೆ ಕೈ ಜೋಡಿಸಿ ಈ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು ಅನ್ನೋ ಒತ್ತಾಯ ನಮ್ದು ಕೂಡ ಇದೆ. ಆ ಒತ್ತಾಯದಲ್ಲಿ ನಾವು ಕೂಡ ಭಾಗವಹಿಸ್ತೇವೆ.